Hi friends, welcome to my channel. First time ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದೊಂದು ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನು. ಇದಕ್ಕೆ ಪೀಸ್ಗಳು ಕಟ್ ಮಾಡ್ಕೋಬೇಕು. ಒಂದು two two me two two me centimetre two two inches cut ಮಾಡಿಕೊಂಡು, ಇದು ಎಕ್ಸ್ಟ್ರಾ ಪೀಸ್ ತೊಗೊಂಡಿರೋದು ಸೀರೆ ಕಲರಲ್ಲಿ. ಅದು ಸಾಕಾಗಲ್ಲ ಅಂದ್ಬಿಟ್ಟು ಮತ್ತೆ ಬ್ಲೌಸ್ ಪೀಸಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಡಬಲ್ ಕಲರಲ್ಲೇ ಕೊಟ್ಬಿಡೋಣ, ಒಂದೇ ಕಲರ್ ಸಾಕಾಗಲ್ಲ. ಅದು ಬಟ್ಟೆ ಇದ್ದಿದ್ದು ಸ್ವಲ್ಪನೇ, ಸ್ಲೀವ್ಗೂ ಬೇರೆ ಡಿಸೈನ್ ಮಾಡಬೇಕು. ಹಾಗಾಗಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಅದನ್ನ ಪಾಕೆಟ್ ಥರ ತಿರಿ ಫಸ್ಟು ತ್ರಿಕೋನದಲ್ಲಿ ಫೋಲ್ಡ್ ಮಾಡಿ ಅದನ್ನು ತಿರ್ಗಿ ಆ ಕಡೆ ಮೂಲೆ ಈ ಕಡೆ ಮೂಲೆನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಫಸ್ಟ್ಗೆ. ಎಲ್ಲ ಪೀಸನ್ನು ಅದೇ ರೀತಿ ಮಾಡ್ಕೋಬೇಕು. ನಾನು ಇದ್ರ ಜೊತೆಗೆ ಮಾಮೂಲಿ ಸಿ ಬ್ಲೌಸ್ ಪೀಸ್ ಏನಿದೆ ನೋಡಿ, ಇದರಲ್ಲೂ ಕಟ್ ಮಾಡಿಕೊಂಡು ಅದೇ ಥರ ಪಾಕೆಟ್ ಥರ ಮಾಡ್ಕೋತಾ ಇದ್ದೀನಿ. ಇದು ಈಸಿಯಾಗಿ ಮಾಡ್ಕೋಬೋದು ಡಿಸೈನು. ಯಾರೇನು ಕಲ್ತಿರೋರು ಮಾಡಬೇಕು ಅಂತೇನಿಲ್ಲ. ನೀವು ಈ ಥರ ಕಟ್ ಮಾಡ್ಕೊಂಡು ಅದನ್ನ ಫೋಲ್ಡ್ ಮಾಡಿ ಫಸ್ಟು ಸ್ಟಿಚ್ ಹಾಕೊಂಬಿಟ್ಟು ನಿಮ್ಗೆ ಯಾವ ಡಿಸ್ ಶೇಪ್ ಬೇಕೋ ಆ ಶೇಪ್ಗೆ ಅದನ್ನ ಅಂಟಿಸ್ಕೊಳ್ಳೋದು, ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಅದು ಈಸಿಯಾಗಿ ಮಾಡ್ಕೋಬೋದು ನೋಡಿ. ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಅದನ್ನ. ಆ ರೀತಿ ಮೂಲೆ ಮೂಲೆ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆಯಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಕಟ್ ಮಾಡಿಬಿಡ್ಬೇಕು ಅಷ್ಟೇ. ಆಮೇಲೆ ಇದೇ ರೀತಿ ಎಲ್ಲನೂ ಮಾಡ್ಕೋಬೇಕು. ನೆಕ್ಕಿಗೆ ನಿಮ್ಗೆ ಯಾವ ಶೇಪ್ ಬೇಕು, ನಾನು ಇದು ರೌಂಡ್ ಶೇಪ್ ಇಟ್ಟಿದ್ದೀನಿ ನೆಕ್ಕಿಗೆ. ಅದು ಸೀರೆ ಪೀಸಲ್ಲೇ ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಅದಕ್ಕೆ ಸ್ಟಿಚ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಬ್ಲೌಸ್ಗೆ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ, ಅದು ವೀಡಿಯೋ ಮಾಡೋಕ್ಕೆ ನೆನಪೇ ಬರಲಿಲ್ಲ. ಇವಾಗ ಮತ್ತೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇವಾಗ ಅದನ್ನು ಒಂದು ಕಡೆ ಮುಂದೆ ಪೈಪಿಂಗ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಈ ಕಡೆ ಸ್ಟಿಚ್ ಮಾಡಬಾರ್ದು, ಇನ್ನೊಂದು ಕಡೆ ಆ ಕಡೆ ಇದನ್ನು ಇದೇನು ರೆಡಿ ಮಾಡಿದ್ದೀವಲ್ಲ ಎರಡು ಕಲರ್ದು ಒಂದೊಂದು ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು ಒಂದೇ ಕಲರ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಎರಡು ಕಲರನ್ನು ಇಟ್ಕೊಂಡು ಹಿಂಗೆ ರೌಂಡ್ ಶೇಪಲ್ಲಿ ಫುಲ್ಲು ಸ್ಟಿಚ್ ಮಾಡ್ಕೋಬೇಕು. ಮುಂದೆ ಪೈಪಿಂಗ್ ಆದರೂ ಕೊಡ್ಬೋದು, ಇಲ್ಲಿ ಇನ್ಔಟ್ ಆದರೂ ಮಾಡ್ಕೋಬೋದು. ಅದು ನಿಮ್ಗೆ ಹೇಗೆ ಈಸಿ ಅನಿಸುತ್ತೆ ಅದು ಮಾಡ್ಕೊಳ್ಳಿ. ನಾನು ಕಾಂಬಿನೇಷನ್ ಇರಲಿ ಅಂತ ಪೈಪಿಂಗ್ ಕೊಟ್ಟಿದ್ದೀನಿ. ಈ ರೀತಿ ಫುಲ್ಲು ನಿಧಾನಕ್ಕೆ ಹತ್ತತ್ರನೇ ಕೊಡಬೇಕು. ದೂರ ದೂರ ಕೊಟ್ಟರೆ ಅದು ಬೇರೆ ಡಿಸೈನ್ ಆಗುತ್ತೆ. ನಾನು ಇದು ಹತ್ತತ್ರನೇ ಕೊಟ್ಟಿದ್ದೀನಿ. ಅದಕ್ಕೆ ಬೇಕಾದ್ರೆ ಒಂದೊಂದು ಮಣಿ ಹೊಲ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಮಣಿ ಏನು ಹೊಲ್ದಿಲ್ಲ, ಅದು ಹಂಗೇ ಯೂಸ್ ಮಾಡಿದೆ. ಇವಾಗ ಇದನ್ನು ಇದೇ ರೀತಿ ಸ್ಟಿಚ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಫುಲ್ಲು ರೌಂಡ್ ನೆಕ್ ಏನಿದೆ ಹಾಗೆಯೇ ಎಲ್ಲನೂ ಸ್ಟಿಚ್ ಮಾಡಿ ರೆಡಿ ಮಾಡ್ಕೋಬೇಕು. ಈ ರೀತಿ ರೆಡಿ ಮಾಡಿಕೊಂಡ್ರೆ ರೌಂಡ್ ನೆಕ್ ಡಿಸೈನ್ ರೆಡಿ ಆಗುತ್ತೆ. ಇದು ಪಾಕೆಟ್ ಡಿಸೈನ್ಗೆ ನೀವು ಬೇರೆ ಬೇರೆನೂ ರೆಡಿ ಮಾಡ್ಕೋಬೋದು. ಇದು ಪೈಪಿಂಗ್ ಕೊಡೋಕ್ಕೆ ಆಪೋಸಿಟ್ ಕಲರ್ ಕೊಟ್ಟರೆ ಚೆನ್ನಾಗಿರುತ್ತೆ. ನಮ್ಮ ಮೇಲ್ಗಡೆ ಸೀರೆ ಸೀರೆ ಪೀಸಲ್ಲಿ ಕೊಟ್ಟಿದ್ವಲ್ಲ, ಇದು ಪೈಪಿಂಗ್ನ ಮಾಮೂಲಿ ಬ್ಲೌಸ್ ಪೀಸಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂದ್ಬಿಟ್ಟು ಪೈಪಿಂಗ್ ಕೊಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದೆ ಕೊಟ್ಟಿದ್ದೀನಿ ಅಂತ, ಕೊಟ್ಟಿಲ್ಲ.
ಹಾಗಾಗಿ ಇವಾಗ ಅದನ್ನು ಪೈಪಿಂಗ್ ಕೊಟ್ಕೋಬೇಕು. ಈ ಕಡೆ ಮಾಮೂಲಿ ಅದೇನು ಕೊಟ್ಟಿದ್ದೀವೋ ಅದನ್ನ ಸ್ಟಿಚ್ ಮಾಡ್ಕೊಂಬಿಟ್ಟು ಮಾಡ್ಕೊಂಬಿಡ್ಬೇಕು. ಇದು ಆ ಕಡೆ ಮಾಮೂಲಿ ಪೈಪಿಂಗ್ ಕೊಟ್ಕೋಬೇಕು. ಈ ರೀತಿ ಮಾಡಿಕೊಂಡು ರೌಂಡ್ ನೆಕ್ ಡಿಸೈನ್ ರೆಡಿ ಆಗುತ್ತೆ. ಇದರಲ್ಲಿ ಬೇಕಾದ್ರೆ ನೀವು ಸ್ಕ್ವಯರು, ಬಾಕ್ಸು ಆ ಥರ ಬೇರೆ ಬೇರೆ ಡಿಸೈನಲ್ಲೂ ರೆಡಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಪೈಪಿಂಗ್ಗೆ ಬಟ್ಟೆ ನಾವೇನು ಕಟ್ ಇದು ಮಾಡ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಸ್ಟಿಚ್ ಮಾಡಿ ಅದನ್ನು ಮಾಮೂಲಿ ಪೈಪಿಂಗ್ ಹೇಗೆ ಮಾಡ್ತೀವಿ ಹಾಗೆ ಅದನ್ನ ಫೋಲ್ಡ್ ಮಾಡಿ ಪೈಪಿಂಗ್ ಕೊಡಬೇಕು. ಈ ರೀತಿ ರೌಂಡ್ ನೆಕ್ಕಲ್ಲಿ ಡಿಸೈನ್ ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ಪ್ಯಾಚ್ ವರ್ಕಲ್ಲೆಲ್ಲ ಸ್ವಲ್ಪ ಇನ್ನೂ ಕೆಲಸ ಜಾಸ್ತಿನೇ ಹಿಡಿಯುತ್ತೆ. ಯಾಕೆಂದರೆ ಅದಕ್ಕೆ ಕ್ಯಾನ್ವಾಸ್ ಕಟ್ ಮಾಡಬೇಕು, ಅದು ಕಾಂಬಿನೇಷನ್ ಕಲರಲ್ಲಿ ರೆಡಿ ಮಾಡ್ಕೋಬೇಕು, ಆ ಥರ ಎಲ್ಲ ಮಾಡಬೇಕಾಗುತ್ತೆ. ಮಾಮೂಲಿ ವರ್ಕ್ದಾದರೆ ಮಾಮೂಲಿ ವರ್ಕ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿಬಿಡ್ಬೋದು, ಈಸಿ ಇರುತ್ತೆ. ಇದು ಸ್ವಲ್ಪ ಈ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಇದ್ರ ಹ್ಯಾಂಡ್ಸ್ ಬಂದ್ಬಿಟ್ಟು ಈ ರೀತಿ ಇದೆ ನೋಡಿ, ಈ ರೀತಿ ಮಾಡಿದ್ದೀನಿ.